ಮಾತನಾಡೋದಕ್ಕೆ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ಸೋಣ. ಸರ್, ಸರ್ಕಾರದ ಮೇಲೆ ಕುದುರೆ ವ್ಯಾಪಾರ ನಡೀತಿದೆ ಅನ್ನೋ ಒಂದು ಆರೋಪ ಕೂಡ ಮಾಡಿದ್ರಿ. ಇದು ಯಾವ ರೀತಿಯಾದ ಆರೋಪ ಸರ್? ಬೇಸ್ಲೆಸ್ ಅಲಿಗೇಷನ್ ಅಂತ ಆರೋಪ ಕೂಡ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು ನಿಮಗೆ.
ಅವ್ರೇನಾನ ಮಾಡ್ಕೊಂಡ್ಲಿ, ಜೈಲ್ಗೆ ಹೋಗ್ತಾರೆ ಎಲ್ಲ ಅಂದ್ರೆ ಏನ್ ಕೋತಾರೆ ಅವರು? ಬೇಸ್ಲೆಸ್ ಅಂದ್ರೆ ಜೈಲ್ಗೆ ಯಾಕೆ ಹೋಗ್ಬೇಕು?
ಸರ್, ಎಷ್ಟು ಹಣದ ವ್ಯಾಪಾರ ನಡೀತಿದೆ ಅಂತ ಸರ್?
ಹಾಗೆ ಹೇಳ್ಬೋದು. ಕೋಟ್ಯಾಂತರ ರೂಪಾಯಿ. ಯಾರೇ ಸಿ ಎಂ ಆದ್ರೂ ಅವರು ಕೋಟ್ಯಾಧಿಪತಿ ಸಿ ಎಂ.
ಸರ್, ಯಾರು ಆಫರ್ ಮಾಡ್ತಿರೋದಿದೆಲ್ಲ
ಹಣ ಖರ್ಚು ಮಾಡಿ ಆಗ್ತಾ ಇರೋ ಸಿ ಎಂ ಇದು, ಹಣದಿಂದ ಆಗ್ತಾ ಇರುವಂತ ಸಿ ಎಂ, ಜನಗಳ ಹತ್ರ ಲೂಟಿ ಮಾಡಕ್ಕೆ ಬರುವಂತ ಸಿ ಎಂಗಳು ಆಗೋದು. ಯಾರೇ ಆದ್ರೂ ಕೂಡ ಕಾಂಗ್ರೆಸ್ ಪಾರ್ಟಿ ಛಿದ್ರ ಛಿದ್ರ ಆಗ್ಬಿಟ್ಟಿದೆ. ಅಡ್ಗೋಡೆ ಮೇಲೆ ಒಂದ್ ಸುಮಾರು ಮೂವತ್ ನಲ್ವತ್ತು ಜನ ಎಂ ಎಲ್ ಎಗಳು ಕೂತಿದ್ದಾರೆ. ಇನ್ನೊಂದಷ್ಟು ಜನ ಡಿ ಕೆ ಎಸ್ ಜೊತೆ, ಇನ್ನೊಂದಷ್ಟು ಜನ ಸಿದ್ದರಾಮಯ್ಯ ಜೊತೆ. ಒಟ್ಟಾರೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಎಂ ಎಲ್ ಎಸ್ ಅತಂತ್ರ ಸ್ಥಿತಿಯಲ್ಲಿದ್ದಾರೆ, ದೇವರೇ ದಿಕ್ಕು ಅನ್ನೋ ಸ್ಥಿತಿಯಲ್ಲಿದ್ದಾರೆ.
ಸರ್? ಈ ರೀತಿ ಮಾಡಿ ಡಿ ಕೆ ಶಿವಕುಮಾರ್ ಅವ್ರು ಏನಾದ್ರು ಮುಖ್ಯಮಂತ್ರಿ ಆಗ್ತಾರಾ
ಗೊತ್ತಿಲ್ಲ, ಯಾರನ್ನ ಹಾಕೊಂಡ್ಲಿ, ಯಾರೇ ಆದ್ರೂ ಕೂಡ ಈ ಸರ್ಕಾರ ಕರಪ್ಟ್ ಸರ್ಕಾರ. ದುಡ್ಡು ಕೊಟ್ಟು ಮುಖ್ಯಮಂತ್ರಿ ಆದ್ರೆ ದುಡ್ಡು ವಸೂಲಿ ಮಾಡ್ತಾರೆ ಜನಗಳಿಂದ. ಅದರಿಂದ ಈ ಸರ್ಕಾರ ತೊಲಗೋಗಿ ಎಲೆಕ್ಷನ್ ಆಗಬೇಕು ಅನ್ನೋದು ಬಿಜೆಪಿ ಬೇಡಿಕೆ.
ಸರ್? ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೈಕಮಾಂಡ್ ಆಗಿದ್ದು, ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾರೆ ನೆನ್ನೆ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ. ಇದನ್ನ ಹೆಂಗ್ ನೋಡ್ತೀರಾ ಸರ್ ನೀವು?
ನೋಡಿ, ಅವರು ಪ್ರೆಸಿಡೆಂಟ್ ಆಗಿರೋದು ಹೆಸರಿಗಷ್ಟೇ. ಎಲ್ಲ ಪವರ್ಸನ್ನು ಕೂಡ ವಂಶ ಪರಂಪರೆ ಆಡಳಿತ ಅವ್ರ ಕುಟುಂಬದಲ್ಲಿ ಉಳಿದೋಗಿದೆ. ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಕುಟುಂಬದಲ್ಲಿ ಉಳಿದೋಗಿದೆ ಅಷ್ಟೇ. ಇಲ್ಲಿ ಪವರ್ಲೆಸ್ ಪಾರ್ಟಿ ಪ್ರೆಸಿಡೆಂಟ್.
ಎಸ್, ಇದಾಗಿತ್ತು ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.